ಎಲ್ಲರಿಗೂ ನಮಸ್ಕಾರ ರೈತ ಬಾಂಧವರಿಗೆ. ನನ್ನ ಹೆಸರು ಡಾಕ್ಟರ್ ಪಿ ವೆಂಕಟರಮಣ ಅಂತ. ನಾನು ಡೀನ್ ರೇಷ್ಮೆ ಕೃಷಿ ಮಹಾವಿದ್ಯಾಲಯದಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಇದು ನಮ್ಮ ಈಗ ನೀವು ನೋಡ್ತಾ ಇರೋದು ಹುಣಸೆ. ಹುಣಸೆ ತಮಗೆಲ್ಲ ಗೊತ್ತಿರುವಂತೆ ಈ ವನ ಪ್ರದೇಶಕ್ಕೆ ಅಥವಾ ಬರಡು ಭೂಮಿಗೆ ಮತ್ತು ಬಂಜರು ಭೂಮಿಗೆ ಒಂದು ಸೂಕ್ತವಾದಂಥ ಒಂದು ಬಂಗಾರ ಅಂತ ನಾವು ಭಾವಿಸಬಹುದು. ಯಾಕಂತಂದರೆ ಇದಕ್ಕೆ ಏನು ನೀವು ತಾವು ಏನು ಬೇಸಾಯದ ವೆಚ್ಚ ಬರಲ್ಲ, ಖರ್ಚು ಬರಲ್ಲ, ಮತ್ತು ನೀವು ಸಸ್ಯ ಸಂರಕ್ಷಣೆ ಒಂದು ಕ್ರಮ ಕೂಡ ನೀವು ತೆಗೆದುಕೋಬೇಕಾಗಿರೋದಲ್ಲ. ನೀವು ನಾಟಿ ಮಾಡಿದ ಮೇಲೆ ಮತ್ತೆ ಕೊಯ್ಲಿಗೆ ಮಾತ್ರ ನೀವು ಸಿದ್ಧರಾಗಿರಬೇಕಷ್ಟೆ. ಅದರಿಂದ ಈ ಬರಡು ಭೂಮಿಯ ಬಂಗಾರ ಅಂತ ನಾವು ಭಾವಿಸಬಹುದು. ನೀವು ಎಲ್ಲದಕ್ಕೂ ನೀವು ಟೊಮಾಟೋಗೆ ಪರ್ಯಾಯ ಅಂತ ನಾವು ಹಿಂದಿನ ಕಾಲದಿಂದನೂ ಕೂಡ ಟೊಮಾಟೋಗೆ ಇದು ಪರ್ಯಾಯ. ಟೊಮಾಟೊ ಇತ್ತೀಚೆಗೆ ಬಂದಂಥ ಒಂದು ಇದು ಬೆಲೆ ಅಂತ ಹೇಳ್ಬಹುದು ನಾವು. ಹುಣಸೆ ಹಣ್ಣು ಇಲ್ಲದೆ ನಾವು ಸಾಂಬಾರು ಮಾಡೋಕ್ಕೆ ಆಗಲ್ಲ. ಈಗಲೂ ಕೂಡ ಸಾಂಬಾರಲ್ಲಿ ಯಥೇಚ್ಛವಾಗಿ ನಾವು ಬಳಕೆ ಮಾಡ್ತೀವಿ. ಇನ್ನು ಆಯುರ್ವೇದ, ಹೋಮಿಯೋಪತಿ ಈ ಔಷಧಿ ತಯಾರಿಕೆಗಳಲ್ಲಂತೂ ಇದರ ಪಾತ್ರ ಬಹಳಷ್ಟೇ ಇದೆ. ಬಹಳಷ್ಟು ಔಷಧಿ ಗುಣಗಳನ್ನು ಕೂಡ ಇದು ಹೊಂದಿದೆ. ಮತ್ತು ನಮ್ಮ ಭಾರತೀಯರು ಹುಣಸೆ ಹಣ್ಣಿಲ್ಲದೆ ಅವರು ಯಾವುದೇ ಪದಾರ್ಥ ಆಗಲಿ ಅದು ಅಪೂರ್ಣ ಅಂತ ನಾವು ಭಾವಿಸಿದ್ದೀವಿ.
ಇದರಲ್ಲಿ ಟಾರ್ಟಾರಿಕ್ ಆಮ್ಲ ಅಂತ ಒಂದು ಅಂಶ ಇದೆ. ಆ ಟಾರ್ಟಾರಿಕ್ ಆಮ್ಲ ಈ ವೈರಸ್ಸನ್ನು ಒಂದು ನಾಶಪಡಿಸುವ ಒಂದು ಗುಣ ಕೂಡ ಹೊಂದಿರುತ್ತದೆ. ಅದರಿಂದ ಹೆಚ್ಚು ಹೆಚ್ಚು ಈ ಹುಣಸೆ ಹಣ್ಣಿರುವಂಥ ಒಂದು ಪದಾರ್ಥಗಳನ್ನು ನಾವು ಸೇವಿಸುವುದರಿಂದ ಈ ಇಮ್ಯುನಿಟಿ ಅಥವಾ ನಮ್ಮ ಈ ನಿರೋಧಕ ಶಕ್ತಿ ಏನಿದೆ, ಆ ನಿರೋಧಕ ಶಕ್ತಿ ಹೆಚ್ಚಾಗಿ ಯಾವುದೇ ಈ ವೈರಸ್ ಅಥವಾ ಈ ಬ್ಯಾಕ್ಟೀರಿಯಾ ರೋಗಗಳು ಕಡಿಮೆ ಆಗುವ ಒಂದು ಸಾಧ್ಯತೆ ಇರುತ್ತದೆ ಮನುಷ್ಯನಲ್ಲಿ. ಇದರಲ್ಲಿ ನಮ್ಮ ಕೃಷಿ ವಿಶ್ವವಿದ್ಯಾನಿಲಯ 2015ರಲ್ಲಿ ಒಂದು ಅಧಿಕ ಇಳುವರಿ ಕೊಡುವಂಥ ಒಂದು ತಳಿ ಬಿಡುಗಡೆ ಮಾಡಲಾಯಿತು. ಅದರ ಹೆಸರು GKVK 17 ಅಂತ. ಅದರ ವಿಶೇಷ ಗುಣಗಳು ಏನಂತಂದರೆ, ಅದೇ ನಮ್ಮ ನಾಟಿ ತಳಿ ಆದರೆ ಒಂದು ನಾಟಿ ಮಾಡಿದ ಮೇಲೆ 10ರಿಂದ 12 ವರ್ಷ ಅದು ಫಸಲು ಕೊಡೋಕ್ಕೆ ಅಷ್ಟು ಸಮಯ ತೆಗೆದುಕೊಳ್ಳುತ್ತದೆ. ಆದರೆ ನಮ್ಮ ಈ GKVK 17 ನಾವು ಕಸಿ ಮಾಡಿದಂಥ ಒಂದು ಈ ಗಿಡಗಳು ಏನಿದೆ, ಈ ನಾಟಿ ಮಾಡಿದ ಮೇಲೆ ಒಂದು 8 ವರ್ಷಕ್ಕೆ ಇದು ಫಸಲು ಕೊಡೋಕ್ಕೆ ಅದು ಪ್ರಾರಂಭ ಆಗುತ್ತೆ. ಅದೇ ನಾಟಿ ಗಿಡಕ್ಕೆ ಒಂದು ಮರಕ್ಕೆ ನೀವು ಗರಿಷ್ಠ ಅಂತಂದರೆ ಒಂದು 75ರಿಂದ 100 kg ನಾವು ಫಸಲು ಪಡೆಯಬಹುದು. ಮತ್ತು ಪ್ರತಿ ವರ್ಷ ಕೂಡ ಅವು ಕಾಯಿ ಬಿಡುವಂಥ ಒಂದು ಗುಣ ಇರುವುದಿಲ್ಲ. ಅದೇ ನಮ್ಮ ಈ GKVK 17ರ ಒಂದು ಈ ತಳಿ ವಿಶೇಷ ಗುಣ ಅಂತಂದರೆ ಪ್ರತಿ ವರ್ಷವೂ ಕೂಡ ನಾವು ಕಾಯಿ ಇಳುವರಿ ಬರುತ್ತೆ, ಅಷ್ಟು ಫಸಲು ಬರುತ್ತೆ. ಮತ್ತು ಪ್ರತಿ ಗಿಡಕ್ಕೆ ಪ್ರತಿ ವರ್ಷಕ್ಕೆ 125ರಿಂದ 150 kgಯಷ್ಟು ಕಾಯಿ ಇಳುವರಿ ಕೊಡುವಂಥ ಒಂದು ಗುಣಲಕ್ಷಣ ಇದೆ. ಮತ್ತು ಇದರ ಒಂದು ಈ ಕಾಯಿ ಗುಣಲಕ್ಷಣ ತಾವು ನೋಡ್ತಾ ಇರಬಹುದು. ಈ ಕೊಡಲಿ ಆಕಾರದಲ್ಲಿರುವುದಿಲ್ಲ, ಇದು ಸ್ಟ್ರೈಟಾಗಿರುತ್ತೆ, ನೇರವಾಗಿರುತ್ತದೆ. ಇದರಿಂದ ಈ ಸಂಸ್ಕರಣೆ ಮಾಡುವಂಥ ಒಂದು ಫ್ಯಾಕ್ಟ್ರಿಯವರು ಅಥವಾ ಇಂಡಸ್ಟ್ರಿಯವರು ಇದನ್ನು ಭಾರಿ ಅವರು ಒಪ್ಪಿಗೆ ಸೂಚಿಸಿದ್ದಾರೆ ಅಥವಾ ಲೈಕ್ ಮಾಡ್ತಾರೆ ಅಂತ ಅನ್ಬಹುದು. ಸಂಸ್ಕರಣೆಗೆ ಇದು ಸೂಕ್ತವಾದಂಥ ಒಂದು ತಳಿ. ಅದೇ ನೀವು ಅಂಕುಡೊಂಕಿದ್ದರೆ ಅದು ಸಂಸ್ಕರಣೆ ಮಾಡುವಂಥ ಒಂದು ಈ ಫ್ಯಾಕ್ಟ್ರಿಯವರು ಅವರು ಒಪ್ಪುವುದಿಲ್ಲ, ಕಷ್ಟ ಆಗುತ್ತೆ. ಮತ್ತು ಅಲ್ಲೂ ಕೂಡ ಉತ್ಪಾದನೆ ವೆಚ್ಚ ಜಾಸ್ತಿ ಆಗುತ್ತೆ. ಅದರಿಂದ ಈ ನಮ್ಮ ಈ GKVK 17ರ ಈ ತಳಿ ಆ ಕಾಯಿಗಳು ನೇರವಾಗಿರುವುದರಿಂದ ಇದು ಸಂಸ್ಕರಣೆಗೆ ಬಹಳಷ್ಟು ಸೂಕ್ತವಾದ ತಳಿ. ಮತ್ತು ಅಧಿಕ ಇಳುವರಿ ಕೊಡುವಂಥದ್ದು ಗುಣ ಹೊಂದಿರುವಂಥ ಒಂದು ತಳಿಯಾಗಿರುತ್ತದೆ. ಇದನ್ನು ನಮ್ಮ ಕೃಷಿ ವಿಶ್ವವಿದ್ಯಾನಿಲಯ ಮತ್ತು ಈ ರೇಷ್ಮೆ ಕೃಷಿ ಮಹಾವಿದ್ಯಾಲಯ ಆವರಣದಲ್ಲಿ ಇದರ ಕಸಿ ಗಿಡಗಳು ವರ್ಷ ಪೂರ್ತಿ ನಾವು ರೈತರಿಗೆ ಲಭ್ಯ ಆಗುವಂತೆ ನಾವು ಕಸಿ ಕಟ್ಟಿ ಮಾರಾಟ ಮಾಡಲಾಗುತ್ತಿದೆ. ಇದರ ಒಂದು ಕಸಿ ಗಿಡ ಒಂದು ಕೇವಲ 50 ರೂಪಾಯಿ. ನಾಟಿ ಮಾಡಿದ ಒಂದು 7-8 ವರ್ಷಗಳಲ್ಲಿ ಫಸಲಿಗೆ ಬರುವ ಒಂದು ನಿರೀಕ್ಷಣೆ ಇದೆ. ಈಗಾಗಲೇ ಸುಮಾರು ರೈತ ಬಾಂಧವರು ನಮ್ಮ ಕರ್ನಾಟಕದಷ್ಟಲ್ಲೇ ಅಲ್ಲ, ನಮ್ಮ ಕರ್ನಾಟಕ ಅಲ್ಲದೆ ಈ ಪಕ್ಕದ ನಮ್ಮ ಆಂಧ್ರ ಪ್ರದೇಶ, ತಮಿಳುನಾಡು, ಮತ್ತು ಮಹಾರಾಷ್ಟ್ರದಿಂದ ಕೂಡ ನಮ್ಮ ರೈತ ಬಾಂಧವರು ನಮ್ಮ ಈ ಕಸಿ ಗಿಡಗಳನ್ನು ಇಲ್ಲಿಂದ ತಗೊಂಡು ಹೋಗಿ ಅವರು ನಾಟಿ ಮಾಡಿ, ಮತ್ತು ಇಲ್ಲೇ ನಮ್ಮ ಚಿಂತಾಮಣಿ ತಾಲೂಕಿನ ಈ ಚಿಲಕಲನೇರ್ಪು ಅಂತ ಒಂದು ಗ್ರಾಮ ಇದೆ. ಆ ಗ್ರಾಮದ ರೈತರು 20 ಎಕರೆಯಲ್ಲಿ ನಮ್ಮ ಈ GKVK 17ರ ತಳಿಯನ್ನು ಹಾಕಿ ಪ್ರತಿ ವರ್ಷವೂ ಕೂಡ ಹೆಚ್ಚಿನ ಲಾಭ ಗಳಿಸ್ತಾ ಇದ್ದಾರೆ. ನಮ್ಮ ರೈತ ಬಾಂಧವರು ಈ GKVK 17 ತಳಿ, ಈ ಹುಣಸೆ ತಳಿಯನ್ನು ನಾವು ನಾಟಿ ಮಾಡಿ, ನಾಟಿ ಮಾಡಿದ ಒಂದು <coughs> 2-3 ವರ್ಷ ಮಾತ್ರ ಅವರು ಪೋಷಣೆ ಮಾಡಿದರೆ ಸಾಕು. ಮತ್ತು ತನ್ನಷ್ಟಕ್ಕೆ ತಾನೇ ಒಂದು 70 ವರ್ಷಗಳ ಕಾಲ ನಮ್ಮ ರೈತ ಬಾಂಧವರಿಗೆ ಒಳ್ಳೆಯ ಆದಾಯ ಕೊಡುವಂಥ ಒಂದು ಕಲ್ಪವೃಕ್ಷ ಅಂತಲೇ ನಾವು ಭಾವಿಸಬಹುದು. ಅಲ್ಲ, ಎಲ್ಲ ಮಣ್ಣಿಗೂ ಇದಕ್ಕೆ ನಾನು ಈಗಾಗಲೇ ತಿಳಿಸ್ದಂಗೆ ಇದಕ್ಕೆ ವಾತಾವರಣದ ವಿಶೇಷತೆ ಏನಿಲ್ಲ, ಮಣ್ಣು ಇಂಥದ್ದು ಬೇಕು ಅಂತ ಏನಿಲ್ಲ, ಎಲ್ಲ ಭೂಮಿಗೂ ಒಂದು ಸೂಕ್ತವಾದಂಥ ಒಂದು ಈ ಹುಣಸೆ ಇದು. ಬರಡು ಭೂಮಿ ಆಗಲಿ, ಆಮ್ಲೀಯತೆ ಇರಲಿ, ಕ್ಷಾರ ಮಣ್ಣಾಗಿರಲಿ, ಎಲ್ಲ ಮಣ್ಣಿನಲ್ಲೂ ಬರುತ್ತೆ. ಮತ್ತು ಇನ್ನೊಂದು ಅಂಶ ನಮ್ಮ ರೈತರು ಗಮನದಲ್ಲಿಟ್ಕೋಬೇಕಾಗಿರೋದು ಒಂದು ಅಂಶ ಅಂತಂದರೆ, ಯಾವಾಗಲೂ ಕೂಡ ಹುಣಸೆಯನ್ನು ನೀವು ಗುಂಪಿನಲ್ಲಿ ಅಂದರೆ ಗುಂಪಿನಲ್ಲಿ ಅದನ್ನು ನೀವು ನಾಟಿ ಮಾಡಬೇಡಿ. ಯಾಕಂತಂದರೆ ಇದು ಪರಕೀಯ ಪರಾಗಸ್ಪರ್ಶದಿಂದ ಇದರ ಹೂಗಳು ಪರಾಗಸ್ಪರ್ಶ ಕ್ರಿಯೆ ನಡೆಯುವುದರಿಂದ ಈ ಗುಂಪಿನಲ್ಲಿದ್ದರೆ ಅದಕ್ಕೆ ಈ ಕೀಟಗಳು ಮತ್ತು ಈ ಜೇನುನೊಣಗಳು ಭೇಟಿ ಮಾಡಿ ಎಲ್ಲ ಮರಗಳು ಗುಂಪಿನಲ್ಲಿದ್ದರೆ ಆಗಲ್ಲ. ಅದಕ್ಕೋಸ್ಕರ ಎಲ್ಲೆಲ್ಲಿ ಬದು ಇರುತ್ತೋ, ಎಲ್ಲೆಲ್ಲಿ ಖಾಲಿ ಜಾಗ ಇರುತ್ತದೋ ಸ್ವಲ್ಪ ಒಂದು ಅಂತರ ಬಿಟ್ಟು ನೀವು ನಾಟಿ ಮಾಡಿದರೆ ಹೆಚ್ಚಿನ ಪರಾಗಸ್ಪರ್ಶ ಕ್ರಿಯೆ ಕೀಟಗಳಿಂದ ಆಗಿ ಒಳ್ಳೆಯ ಇಳುವರಿ ನಾವು ನಿರೀಕ್ಷಣೆ ಮಾಡಬಹುದು. ಮತ್ತು ಅದರಿಂದ ನಾವು ಶಿಫಾರಸು ಮಾಡಿದಂಥ ಒಂದು ಅಂತರ ಏನಿದೆ ಅಂತಂದರೆ, ಒಂದು ಮರದಿಂದ ಮರಕ್ಕೆ ಒಂದು 25 ಅಡಿ ಅಂತರವಿದ್ದರೆ ಅಷ್ಟು ಸಾಕು. ಆದಷ್ಟು ರೈತರು ಗುಂಪಿನಲ್ಲಿ ನಾಟಿ ಮಾಡೋದನ್ನು ಬಿಟ್ಟು ಬದು ಮತ್ತು ಇನ್ನೂ ಎಲ್ಲಾದರೂ ಒಂದು ಖಾಲಿ ಜಾಗ ಇದ್ದರೆ ಅಂಥ ಸ್ಥಳದಲ್ಲಿ ತಾವು ಅವರು ನಾಟಿ ಮಾಡಿದರೆ ಒಳ್ಳೆಯ ಫಸಲನ್ನು ಅವರು ನಿರೀಕ್ಷಿಸಬಹುದು. 1 ಎಕರೆ ಪ್ರದೇಶಕ್ಕೆ ಒಂದು ನಾವು ಈಗಾಗಲೇ ತಿಳಿಸಿದಂಗೆ ಒಂದು 25 ಅಡಿ 25 ಅಡಿ ಅಂತರ ಅಂತ ನಾವು ಇಟ್ಕೊಂಡ್ರೆ 60ರಿಂದ 62 ಗಿಡ 1 ಎಕರೆ ಪ್ರದೇಶಕ್ಕೆ ಬೇಕಾಗುತ್ತದೆ. ಇದಕ್ಕೆ ನೀರಿನ ಒಂದು ನಿರ್ವಹಣೆ ಅಂಥದ್ದು ಏನೂ ಬರಲ್ಲ. ಕೇವಲ 1ರಿಂದ 1.5 ವರ್ಷ ಅಥವಾ ಮ್ಯಾಕ್ಸಿಮಮ್ ಒಂದು ಗರಿಷ್ಠ ಅಂತಂದರೆ 2 ವರ್ಷ ಇದನ್ನು ಒಂದು 15 ದಿವಸ ಅಥವಾ 20 ದಿವಸಗಳಿಗೆ ಒಮ್ಮೆ ಸ್ವಲ್ಪ ನೀರಾವರಿ ಪದ್ಧತಿ ಏನಾದರೂ ಇದ್ದರೆ ಸೊ ಸ್ಪ್ರಿಂಕ್ಲರಿಂದ ಆಗಲ್ಲ, ಡ್ರಿಪ್ ಮುಖಾಂತರ ಅವರು ನೀರು ಹರಿಸಿದರೆ ಮತ್ತು ನೀವು ಮೂರನೇ ವರ್ಷದಿಂದ ನೀವು ನೀರು ಕೊಡುವ ಅವಶ್ಯಕತೆಯೇ ಇರುವುದಿಲ್ಲ. ಪೋಷಕಾಂಶಗಳು ಅದು ಕೂಡ ಒಂದು 5 ವರ್ಷದವರೆಗೂ ಒಂದು ಮರಕ್ಕೆ ಸೊ 150 ಗ್ರಾಮು ಸೊ ಸಾರಜನಕ ಮತ್ತು 200 ಗ್ರಾಮು ಸೊ ರಂಜಕ ಮತ್ತು ಸೊ 150 ಗ್ರಾಮು ಸೊ ಪೊಟ್ಯಾಶ್ ಹಾಕಿದರೆ ಸೊ ಸಾಕು ಅದು. ಅಲ್ಲ, ಇದರಲ್ಲಿ ಸೊ ಇದು ಒಂದು ಒಂದು ಕಾಯಿಯ ಒಂದು ಅಳತೆ ಅಥವಾ ಉದ್ದ ಏನಿದೆ ಸೊ ಒಂದು ಅರ್ಧ ಅಡಿಯಿಂದ 1 ಅಡಿವರೆಗೂ ಸೊ ಹೋಗುವ ಸೊ ನಾವು ಪೋಷಕಾಂಶ ಮತ್ತು ಮಣ್ಣಿನ ಹವಾಗುಣಗಳ ಅನುಸಾರವಾಗಿ ನಾವು ಫಲವತ್ತತೆ ಅನುಸಾರವಾಗಿ ಅರ್ಧ ಅಡಿಯಿಂದ 1 ಅಡಿಯವರೆಗೂ ಆ ಕಾಯಿ ಸೊ ಬರುವ ಒಂದು ಸಾಧ್ಯತೆ ಇದೆ. ಮತ್ತು ಒಂದು ಕಾಯಿಗೆ 15ರಿಂದ 20 ಬೀಜಗಳು ಬರುತ್ತೆ. ಆ ಬೀಜ ಕೂಡ ಸಣ್ಣದಾಗಿರುತ್ತದೆ, ಹೆಚ್ಚಿನದಾಗಿ ಈ ತಿರುಳಿನ ಅಂಶ ಸೊ ಜಾಸ್ತಿ ಇರುತ್ತೆ. ಸೊ ರೈತರು ನಮ್ಮ ಕರ್ನಾಟಕ ರೈತರು ಅಥವಾ ನಮ್ಮ ನೆರೆಯ ಆಂಧ್ರ ಪ್ರದೇಶ ಮತ್ತು ತಮಿಳುನಾಡು ರೈತರು ಸೊ ಎಲ್ಲೆಲ್ಲಿ ಬರಡು ಭೂಮಿ ಇರುತ್ತೋ ಅವ್ರಿಗೆ ಖಾಲಿ ಜಾಗ ಇರುತ್ತೋ ಸೊ ತೋಪುಗಳಾಗಿ ನಾವು ಇದನ್ನು ಶಿಫಾರಸು ಮಾಡಲಾಗುವುದಿಲ್ಲ. ನಾನು ಈಗಾಗಲೇ ನನಗೆ ಅದರ ಅನಾನುಕೂಲಗಳೇನು ಅಂತ ನಾನು ಆಗಲೇ ತಿಳಿಸಿದ್ದೀನಿ. ಎಲ್ಲೆಲ್ಲಿ ಖಾಲಿ ಜಾಗ ಇರುತ್ತೋ ಅಲ್ಲಿ ಸೊ ಒಂದು 4-5 ಮರ ಅಷ್ಟನ್ನು ಹಾಕಿ ಇದಕ್ಕೇನು ಅಷ್ಟೇನು ಅತಿ ಕಡಿಮೆ ಖರ್ಚಿನಲ್ಲಿ ಕಡಿಮೆ ಉತ್ಪಾದನಾ ವೆಚ್ಚ ಆಗುತ್ತೆ. ಮತ್ತು ಸೊ ನಿರಂತರವಾಗಿ ಸೊ ಒಂದು ಮರದ ಒಂದು ಆಯಸ್ಸು ನಾವು ಒಂದು ಅಂದಾಜಿನ ಪ್ರಕಾರ ಒಂದು 70-80 ವರ್ಷದವರೆಗೂ ಅದು ಸೊ ಸುದೀರ್ಘವಾಗಿ ನಿರಂತರವಾಗಿ ಒಂದು ಫಸಲನ್ನು ಕೊಡುವ ಒಂದು ಸೊ ಗುಣ ಹೊಂದಿದೆ. ಮತ್ತು ಪ್ರತಿ ವರ್ಷವೂ ಕೂಡ ಸೊ ಕೆಲವು ಈ ನಾಟಿ ಗಿಡಗಳು ಆಲ್ಟರ್ನೇಟ್ ಇಯರ್ಸ್ ಆಲ್ಟರ್ನೇಟ್ ಬೇರಿಂಗು ಒಂದು ಪದ್ಧತಿ ಇರುತ್ತೆ. ಆ ಬೇರಿಂಗ್ ಹ್ಯಾಬಿಟ್ಟು ಇದರಲ್ಲಿ ಪ್ರತಿ ವರ್ಷವೂ ಒಂದು ಕಾಯಿ ಬಿಡುವ ಒಂದು ಸೊ ಗುಣ ಇದೆ. ಅದರಿಂದ 70-80 ವರ್ಷದವರೆಗೂ ಸುದೀರ್ಘವಾಗಿ ರೈತರು ಈ ಹುಣಸೆಯನ್ನು ಸೊ ಒಮ್ಮೆ ನಾಟಿ ಮಾಡಿದರೆ ಸುದೀರ್ಘವಾಗಿ ಅವರು ಆರ್ಥಿಕ ವೃದ್ಧಿ ಮಾಡ್ಕೋಬಹುದು ಮತ್ತು ಸಾಮಾಜಿಕ ಜೀವನ ಕೂಡ ಅವರು ಸೊ ಸುಧಾರಿಸ್ಕೋಬಹುದು, ಒಳ್ಳೆಯ ಆದಾಯ ಗಳಿಸ್ಕೋಬಹುದು. ಸೊ ಅತ್ಯಂತ ಕಡಿಮೆ ಖರ್ಚಿನಲ್ಲಿ ಹೆಚ್ಚಿನ ಆದಾಯ ಮತ್ತು ಹೆಚ್ಚಿನ ಆರ್ಥಿಕತೆ, ಹೆಚ್ಚಿನ ಆದಾಯ ಪಡೆಯಬಹುದು ನಮ್ಮ ರೈತ ಬಾಂಧವರು. ಮಾರುಕಟ್ಟೆ ವ್ಯವಸ್ಥೆ ಚೆನ್ನಾಗಿದೆ ಸರ್. ಮಾರುಕಟ್ಟೆ ವ್ಯವಸ್ಥೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಸೊ ಚೆನ್ನಾಗಿದೆ. ಬಟ್ ಸಂಸ್ಕರಣೆ ಅಷ್ಟು ಇನ್ನೂ ಸ್ವಲ್ಪ ಅಭಿವೃದ್ಧಿ ಆಗಬೇಕಾಗಿದೆ. ಅದೇ ಪಕ್ಕದ ನಮ್ಮ ಆಂಧ್ರ ಪ್ರದೇಶ ಮತ್ತು ತಮಿಳುನಾಡಿನಲ್ಲಿ ಇದಕ್ಕೆ ಒಳ್ಳೆಯ ಸಂಸ್ಕರಣಾ ಘಟಕಗಳಿದೆ. ಅದೇ ಚಿತ್ತೂರಿನಲ್ಲೂ ಕೂಡ 50ರಿಂದ 70 ಒಂದು ಈ ಹುಣಸೆ ಹಣ್ಣಿನ ಒಂದು ಸಂಸ್ಕರಣಾ ಘಟಕಗಳಿದೆ. ಇನ್ನು ಮುಂದೆ ನಮ್ಮ ಘನ ಸರ್ಕಾರದವರು ಈ ಹುಣಸೆ ಹಣ್ಣು ಸಂಸ್ಕರಣೆಗೆ ಏನಾದರೂ ಒಂದು ಅವಕಾಶಗಳನ್ನು, ಈ ಕೈಗಾರಿಕೆಗಳನ್ನು ಅವರು ಸ್ಥಾಪನೆ ಮಾಡಿದರೆ ನಮ್ಮ ರೈತ ಬಾಂಧವರು ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ, ಇನ್ನೂ ಹೆಚ್ಚಿನ ವಿಸ್ತೀರ್ಣದಲ್ಲಿ ಈ ಹುಣಸೆ ಹಣ್ಣು, ಈ ಹುಣಸೆ ಗಿಡಗಳು ಬಂದು ಅದರಿಂದ ನಮ್ಮ ವಾತಾವರಣ ಕೂಡ ಒಂದು ಹಸಿರಾಗಿ ನಾವು ಈಗಿರುವಂಥ ಒಂದು ಈ ಹಸಿರಿನ ಅಥವಾ ಫಾರೆಸ್ಟ್ ಕವರೇಜ್ ಏನಿದೆ, ಈ ಅರಣ್ಯೀಕರಣ ಏನಿದೆ, ಅದು ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಆಗುವ ಒಂದು ಅವಕಾಶಗಳಿದೆ.
CHEEGORA ಚಾನೆಲ್ಗೆ ನೀವಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಇನ್ನೂ ಹೊಸ ಹೊಸ ವಿಡಿಯೋಗಳನ್ನು ನೋಡಲು ಬೆಲ್ ಬಟನ್ ಕ್ಲಿಕ್ ಮಾಡಿ. ಹಾಗೆಯೇ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.